ಈ ದಿನ ಒಂದು ಪ್ರತಿಭಟನಾ ಸಮಾವೇಶವನ್ನು ಏರ್ಪಡಿಸಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ನೇತೃತ್ವದಲ್ಲಿ ವಿವಿಧ ಸಮಾನ ಮನಸ್ಕ ಸಂಘಟನೆಗಳ ಜಂಟಿ ಆಶಯದಲ್ಲಿ ಗ್ರೇಟರ್ ಬೆಂಗಳೂರು ಮಸೂದೆ ಬೇಡ, ಬೆಟರ್ ಬೆಂಗಳೂರು ನಮ್ಗೆ ಬೇಕು, ಬಡವರ ಬೆಂಗಳೂರಿನ ಮಸೂದೆ ಜಾರಿ ಆಗ್ಬೇಕು. ಆ ಪೂರಕವಾಗಿ ಇವತ್ತು ಎಂಟು ನಿರ್ಣಯಗಳನ್ನ ಕೈಗೊಂಡು ರಾಜ್ಯಪಾಲರಿಗೆ ಅದನ್ನ ಸಲ್ಲಿಸಿದ್ದೇವೆ. ರಾಜ್ಯಪಾಲರ ಮಸೂದೆಯನ್ನ ವಾಪಸ್ ಕಳಿಸಿ ಕೆಲವು ಸ್ಪಷ್ಟತೆಗಳನ್ನ ಕೇಳಿದ್ದಾರೆ. ರಾಜ್ಯಪಾಲರ ಈ ನಡೆಯನ್ನ ನಾವು ತುಂಬ ಹೃದಯದಿಂದ ಸ್ವಾಗತಿಸ್ತೀವಿ. ಗ್ರೇಟರ್ ಬೆಂಗಳೂರು ಮಸೂದೆ ಜಾರಿ ಆದ್ರೆ ಸಿಂಗಪುರ್ ಸೃಷ್ಟಿಯಾಗಲ್ಲ, ಅಥವಾ ಲಂಡನ್ ಸೃಷ್ಟಿಯಾಗಲ್ಲ, ಅಥವಾ ಜಪಾನ್ ಸೃಷ್ಟಿಯಾಗಲ್ಲ, ಅಮೆರಿಕ ಸೃಷ್ಟಿಯಾಗಲ್ಲ. ಬಡವರ ಬೆಂಗಳೂರಾಗೆ ಉಳಿತದೆ. ಕಾರ್ಪೊರೇಟ್ ಬೇರೆ ದೇಶಗಳ ಕಾರ್ಪೊರೇಟ್ ಕಂಪನಿಗಳ ಲೂಟಿ ಕೇಂದ್ರವಾಗಿ ಪರಿವರ್ತನೆ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳು ಮಾಡ್ತಾ ಇದಾರೆ. ಬಡವರು ಎಲ್ಲಿವರೆಗೆ ಬೆಂಗಳೂರನ್ನ ಕಟ್ತಾರೋ, ಎಲ್ಲಿವರೆಗೆ ಸ್ವಚ್ಛಗೊಳಿಸ್ತಾರೋ ಅಲ್ಲಿವರೆಗೆ ಬಡವರು ಇರ್ತಾರೆ. ಆ ಬಡವರ ಬೆಂಗಳೂರಾಗೆ ಇದು ಬೆಟರ್ ಬೆಂಗಳೂರು ಆಗ್ಬೇಕು ಅನ್ನೋದು ನಮ್ಮ ನಿಲುವು ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ನಾವು ಧರಣಿ ನಡೆಸಿರ್ತಕ್ಕಂಥ ಜಾಗ ತ್ಯಾಗರಾಜ್ ಅವರಿದ್ದಾರೆ, ಓಬಳೇಶ್ವರ ಅವರ ನೇತೃತ್ವದಲ್ಲಿ ಏನು ಘನತ್ಯಾಜ್ಯ ನಿರ್ವಹಣೆಯಲ್ಲಿ ಬಹಳ ಮಹತ್ತರವಾದಂತಹ ಪಾತ್ರ ವಹಿಸ್ತಾ ಇರ್ತಕ್ಕಂಥ ಆ ಡ್ರೈವರ್ಗಳು ಮತ್ತು ಲೋಡರ್ಗಳ ಕಾಯಂಗೊಳಿಸ್ತಕ್ಕಂಥ ಹೋರಾಟ, ಅದಕ್ಕೆ ಸಕ್ರಿಯ ಬೆಂಬಲ ಇದೆ. ಇದೇ ಡಿ ಕೆ ಶಿವಕುಮಾರ್, ಗ್ರೇಟರ್ ಬೆಂಗಳೂರಿನ ಗ್ರೇಟ್ ಡಿ ಕೆ ಶಿವಕುಮಾರ್ ಬಂದು ಇವರಿಗೆ ಧರಣಿ ಜಾಗದಲ್ಲೇ ಕೂತ್ಕೊಂಡು ಆಶ್ವಾಸನೆ ಕೊಟ್ಟರು. ಎರಡು ಅಧಿವೇಶನ ಎಂಬುದು ಇನ್ನೂ ಆ ಆಶ್ವಾಸನೆ ಆಶ್ವಾಸನೆಯಾಗಿ ಉಳಿದಿದೆ. ನಾನು ಇವತ್ತು ಘೋಷಣೆ ಮಾಡ್ತಾ ಇದ್ದೀನಿ, ಶಿವಕುಮಾರ್ ಅವರೇ, ನೀವೇ ಬಂದು ಕೊಟ್ಟಂತ ಭರವಸೆ ಈಡೇರಿಸಿಲ್ಲ. ಈ ಭರವಸೆ ಈಡೇರಿಸೋಕ್ಕಾಗಿ ನಿಮ್ ಮನೆ ಬಂದು ಮುಂದೆ ಬಂದು ನಾವು ಕೂರ್ತೀವಿ, ಈ ಬೇಡಿಕೆ ಈಡೇರಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದೀವಿ. ಹಾಗೇನೆ ಒಳ ಮೀಸಲಾತಿ ಹೋರಾಟ ಮುಂದುವರಿತದೆ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸಮಾಧಿಯಿಂದ ಬಂದಂತ ಕ್ರಾಂತಿಕಾರಿ ಪಾದಯಾತ್ರೆ ಇವತ್ತು ಧರಣಿ ರೂಪದಲ್ಲಿ ಇಲ್ಲಿ ಹೋರಾಟ ನಡೆಸ್ತದೆ. ಆ ಒಳ ಮೀಸಲಾತಿ ಜಾರಿಗಾಗಿ ನಡೆಸಿರ್ತಕ್ಕಂತಹ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ. ನಿನ್ನೆ ನಡೆದಿರ್ತಕ್ಕಂಥ ಸಚಿವ ಸಂಪುಟದ ಸಭೆಯಲ್ಲಿ ಎಸ್ ಸಿ ಎಸ್ ಟಿ ಸಚಿವರು ಸೇರಿದಂತೆ ಸಿದ್ದರಾಮಯ್ಯ ಹೇಳಿರ್ತಕ್ಕಂಥ ಹೇಳಿಕೆ ಬಹಳ ಅಸಂಬದ್ಧವಾಗಿದೆ. ಇನ್ನು ಮೂರು ತಿಂಗಳೊಳಗೆ ಎಸ್ ಸಿ ಎಸ್ ಟಿ ಜನಾಂಗಗಳ ಆ ಸಮೀಕ್ಷೆ ನಡೆಸಿ, ಎಷ್ಟು ಸಮೀಕ್ಷೆಗಳಾದವೋ ಗೊತ್ತಿಲ್ಲ. ನಾಗಮೋಹನ್ ದಾಸ್ ಸಮೀಕ್ಷೆ ಆಯ್ತು, ಕಾಂತರಾಜ್ ಸಮೀಕ್ಷೆ ಆಯ್ತು, ಸದಾಶಿವ ಸಮೀಕ್ಷೆ ಆಯ್ತು, ಇವತ್ತು ಇನ್ ಯಾರು ಸಮೀಕ್ಷೆ ನಡೆಸ್ತಾರೋ ಗೊತ್ತಿಲ್ಲ. ಇನ್ನು ಮೂರು ತಿಂಗಳಿಗೆ ಇದನ್ನು ಜಾರಿ ಮಾಡ್ತೀವಿ ಅಂತೇಳಿ ಭರವಸೆ, ಸುಳ್ಳು ಭರವಸೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರ ದಲಿತ ವಿರೋಧಿತನವನ್ನ ಇವತ್ತಾದ್ರೂ ಜನರು ಅರ್ಥ ಮಾಡ್ಕೊಂಡು ಆತನನ್ನ ಕುರ್ಚಿಯಿಂದ ಕೆಳಗಿಳಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಮಾತ್ರ ಈ ಜನಾಂಗಗಳಿಗೆ ವಿಮೋಚನೆ ಇದೆ ಅಂತೇಳಿ ಈ ಮೂಲಕ ಹೇಳಕ್.
ತುಂಬಾ ಸಂತೋಷದ ದಿನ. ಯಾಕಂತ ಹೇಳಿದ್ರೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಆ ಕಾರ್ಯದರ್ಶಿಗಳ ಆದಂತ ನಮ್ಮ ರಾಷ್ಟ್ರೀಯ ರಾಷ್ಟ್ರೀಯ ಕಾರ್ಯದರ್ಶಿಗಳಾದಂತ ನಮ್ಮ ವೆಂಕಟಸ್ವಾಮಿ ಸರ್ ಅವರು ನಮ್ಗೆ ಬೆಂಬಲ ಕೊಡ್ತಾರೆ.
ರಾಷ್ಟ್ರೀಯ ರಾಷ್ಟ್ರೀಯ ಕಾರ್ಯ.
ತುಂಬಾ ಸಂತೋಷವಾಗಿದೆ. ಯಾಕಂತ ಹೇಳಿದ್ರೆ ನಾವು ಇಲ್ಲಿ ಸುಮಾರು ಮೂರ್ ದಿನಗಳಿಂದ ನಾವು ಧರಣಿ ನಡೆಸ್ತಾ ಇದ್ದೀರಿ. ಎಲ್ಲಾ ನಾಯಕರು ಬಂದಿದ್ದಾರೆ, ಆದ್ರೆ ನಮ್ಮ ಈ ಇವರಂತ ಮಹಾನ್ ನಾಯಕರು ಬಂದು ನಮ್ಗೆ ಬೆಂಬಲ ಕೊಟ್ಟಿರೋದು ತುಂಬಾ ನಮ್ಗೆ ಬಲ ತುಂಬಿದಂತ ಆಗಿದೆ. ಮತ್ತೆ ಆತ್ಮವಿಶ್ವಾಸ ನಮ್ಗೆ ಹೆಚ್ಚಾಗಿದೆ. ಯಾಕಂದ್ರೆ ನಾವು ಪ್ರತಿನಿತ್ಯ ಬೆಳಿಗ್ಗೆಯಿಂದ ಮನೆ ಮನೆ ಕಸನ ತಗೊಂಡು ನಾವು ಸಿಟಿ ಔಟ್ಸ್ಕರ್ಟ್ ತಗೊಂಡೋಗಿ ನಾವು ಡಂಪಿಂಗ್ ಮಾಡ್ತೀರಿ. ಆದ್ರೆ ನಮ್ಗೆ ನ್ಯಾಯ ಕೊಡೋದಕ್ಕೆ ಮಾತ್ರ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೆ ಸಾಧ್ಯವಾಗ್ಲಿಲ್ಲ. ಯಾಕಂತ ಹೇಳಿದ್ರೆ ಓ ಏನ್ ಡಿಸೆಂಬರ್ ತಿಂಗಳು ನಾ ಡಿಸೆಂಬರ್ ಮೂರನೇ ತಾರೀಕು ಬಂದು ನಮ್ಮ ಒಂದು ಧರಣಿ ಸ್ಥಳಕ್ಕೆ ಬಂದು ನಮ್ಮನ್ನ ಕಾಯಂ ಮಾಡೋದ್ರ ಬಗ್ಗೆ ಒಂದು ತೀರ್ಮಾನ ತಗೊಂತೀನಿ ಅಂತ ಹೇಳಿ ಹೋಗಿದ್ರು. ಸುಮಾರು ನಾಲ್ಕು ತಿಂಗಳುಗಳ ಕಾಲ ಆಯ್ತು. ಸುಮಾರು ಐದರಿಂದ ಆರು ಸತಿ ಅವ್ರನ್ನ ಭೇಟಿ ಮಾಡಿದಿರಿ. ಮೂರ್ ನಾಲ್ಕು ಮನವಿ ಪತ್ರಗಳನ್ನು ಕೊಟ್ಟಿದ್ರಿ. ಯಾವುದೇ ಕ್ರಮ ಕೈಗೊಳ್ಳದಿರೋದ್ರಿಂದ ನಾವು ನೊಂದು ಯಾವುದೇ ದಾರಿ ಇಲ್ಲದೆ ನಾವು ಇಲ್ಲಿ ಹೋರಾಟ ಮಾಡಕ್ಕೆ ಬಂದಿದ್ರಿ. ಆದ್ರೆ ಬಂದಂತ ಸಮಯದಲ್ಲಿ ಎಲ್ಲೋ ಒಂದು ಸ್ವಲ್ಪ ನಮ್ಗೆ ಗೊಂದಲಮಯವಾಗಿತ್ತು. ಆದ್ರೆ ವೆಂಕಟಸ್ವಾಮಿ ಸರ್ ಅವ್ರು ಬಂದ ಮೇಲೆ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಸಮಸ್ಯೆ ಬಗೆಹರಿತದೆ ಅಂತೇಳಿ ನಾವು ನಂಬಿದ್ದೀರಿ. ಅದೇ ರೀತಿ ವೆಂಕಟಸ್ವಾಮಿ ಸರ್ ಅವರು ಏನು ಗ್ರೇಟರ್ ಗ್ರೇಟರ್ ಬೆಂಗಳೂರು ಬಗ್ಗೆ ಎಲ್ಲ ಬಡವ್ರ ಬಗ್ಗೆ ಬಡವ್ರ ಬಡವ್ರ ಬಗ್ಗೆ ಒಂದು ನಿರ್ಣಯ, ಒಳ್ಳೆ ನಿರ್ಣಯ ಆಗಿ ಏನು ಬೆಟರ್ ಬೆಂಗಳೂರು ಆಗ್ಬೇಕಂತ ಆಸೆ ಪಟ್ಟಿದ್ದಾರೆ. ಅದಕ್ಕೆಲ್ಲ ನಮ್ಮ ಕಾರ್ಮಿಕ ಸಂರಕ್ಷಣಾ ಟ್ರೇಡ್ ಯೂನಿಯನ್ ಹಾಗೂ ಕಾರ್ಮಿಕ ಹಕ್ಕುಗಳ ಸಂರಕ್ಷಣಾ ಸಮಿತಿಯಿಂದ ಪೂರ್ತಿ ಬೆಂಬಲವಾಗಿ ನಿಲ್ತೀರಿ. ಅವ್ರು ಎಲ್ಲಿ ಈ ಹೋರಾಟದ ಬಗ್ಗೆ ಎಲ್ಲೇ ವಾಯ್ಸ್ ಮಾಡಿದ್ರು ಅದಕ್ಕೆ ನಾವು ಹೋಗಿ ಜೊತೆಯಲ್ಲಿ ನಿಂತು ಸಹಕಾರ ಕೊಡ್ತೀರಾ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀರಿ. ಅದೇ ರೀತಿ ಒಳ ಮೀಸಲಾತಿ ಬಗ್ಗೆ ಈಗಾಗಲೇ ನಮ್ಮ ಅಣ್ಣ ತಮ್ಮಂದ್ರು ಒಂದು ಹಂತಕ್ಕೆ ತಂದಿದ್ದಾರೆ. ಆದ್ರೆ ಮೂರ್ ತಿಂಗಳ ಕಾಲಾವಕಾಶ ಸರ್ಕಾರ ಕೇಳಿದೆ. ಅದು ನಮ್ಗೆ ಬರೀ ಒಂದ್ ತಿಂಗಳಲ್ಲಿ ಕ್ಲಿಯರ್ ಮಾಡ್ತೀರಾ ಅಂತ ಹೇಳಿದ್ರೆ ನಾಲ್ಕು ತಿಂಗಳು ಹೇಳ್ಕೊಂಡ್ ಬಂದಿದ್ದಾರೆ. ಇವರು ಮೂರ್ ತಿಂಗಳ ಕಾಲ ಅವಕಾಶ ಕಾಲಾವಕಾಶ ಕೇಳಿದ್ದಾರೆ. ಆದ್ರೆ ಇದನ್ನ ಮೂರ್ ತಿಂಗಳೊಳಗಡೆ ನೆರವೇರಿಸಿದ ಸಂತೋಷ, ಇದು ಕೂಡ ಸುಳ್ಳು ಭರವಸೆಯಾಗಿ ಉಳಿಬಾರ್ದು ಅಂತ ಹೇಳ್ಬಿಟ್ಟು ನಾವು ಸರ್ಕಾರಕ್ಕೆ ತಿಳಿಸ್ತಾ ಇದೀರಿ. ಆದಷ್ಟು ಬೇಗ ಇದನ್ನ ಮುಕ್ತಾಯಗೊಳಿಸ್ಬೇಕು.
ಖಂಡಿತ ಸರ್, ನಮ್ಮ ವೆಂಕಟಸ್ವಾಮಿ ಸರ್ ನಮ್ಮ ಏನು ಫ್ರೀಡಂ ಪಾರ್ಕ್ನ ಈ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಬಂದು ಅವರು ಅವ್ರ ಜೊತೆ ಇನ್ನೂ ಅನೇಕ ಸಂಘಟನೆಯ ಮುಖಂಡರುಗಳಾದ ನಾಯಕರುಗಳೆಲ್ಲ ಬಂದು ನಮ್ಮ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿರೋದ್ರಿಂದ ನಮ್ಗೆ ಆನೆ ಬಲ ಬಂದಂತಾಗಿದೆ. ಮುಂದಿನ ದಿನಗಳಲ್ಲೂ ಕೂಡ ವೆಂಕಟಸ್ವಾಮಿ ವೆಂಕಟಸ್ವಾಮಿ ಸರ್ ಎಲ್ಲೇ ಏನೇ ಕಾರ್ಯಕ್ರಮ ಇದ್ರೂ ಕೂಡ ನಾವು ಕೂಡ ಅವರಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಬೆಂಬಲ ವ್ಯಕ್ತಪಡಿಸ್ತೇವೆ. ನಮ್ಮ ಈ ಡ್ರೈವರ್ಸ್ ಲೋಡರ್ಸ್ ನ ಕಾಯಂ ವಿಲೀನ ಆಗುವವರೆಗೂ ಕೂಡ ನಮ್ಮ ಸಾರ್ ನಮ್ಮ ಜೊತೆಯಲ್ಲಿ ನಿರಂತರವಾಗಿ ಇದ್ದು ಯಶಸ್ಸು ದೊರಕಿಸ್ಕೊಡ್ಬೇಕಾಗಿ ಈ ಮೂಲಕ ತಮ್ಮೆಲ್ಲರ ಮುಖಾಂತರ ಸಾರಲ್ಲಿ ಕೊಳ್ಕೊಂತಾನೆ ನಂಬಿಕೆಯನ್ನು ಇಟ್ಟಿದ್ದೇನೆ. ನಮಸ್ಕಾರ.